ಎಲ್ಲರಿಗೂ ನಮಸ್ಕಾರ ವೀಕ್ಷಕರಿಗೆ. ಈ ವಿಡಿಯೋ ಹಸಿನ್ ಫಾರಂ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾರೆ ಅವರು. ಒಬ್ರು ಲೇಡೀಸ್ ಈ ಹಸಿನ್ ಫಾರಂ ನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಹಸಿನ್ ಫಾರಂ ಬಗ್ಗೆ ನಿಮ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ಹಸುಗಳು ಎಷ್ಟೆಷ್ಟು ಹಾಲು ಕೊಡ್ತವೆ, ಯಾವ ತರ ಮೇವ್ ಹಾಕ್ಬೇಕು, ಏನು ಎತ್ತ ಎಲ್ಲ ತಿಳಿಸ್ಕೊಡ್ತಾರೆ. ಅವ್ರ ಊರು, ಅವ್ರ ಅಡ್ರೆಸ್ ಹೇಳ್ತಾರೆ, ಬನ್ನಿ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಮ್ದು ಪರಮ ಗ್ರಾಮ. ನನ್ನ ಹೆಸರು ಆಶಾ, ನಮ್ಮ ಮನೆಯವ್ರ ಹೆಸರು ಅಶೋಕ್ ಅಂತ. ಶ್ರವಣಬೆಳಗೊಳ ಹೋಬ್ಳಿ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್. ನಾವು ಹಸುಗಳು ಸಾಕಕ್ ಸ್ಟಾರ್ಟ್ ಮಾಡಿ ಕಮ್ಮಿ ಅಂದ್ರೆ ಒಂದ್ ಹನ್ನೊಂದು ವರ್ಷ ಆಯ್ತು. ನಮ್ಗೆ ಬೇರೆ ಕಡೆ ಬಿಸ್ನೆಸ್ ಅಂದ್ರೆ ಕೂಲಿ ವ್ಯವಹಾರ ಮಾಡೋ ಅಂತದ್ದು. ಹಂಗಾಗಿ ನಮ್ ಮನೆಯಲ್ಲಿ ಕೂಲಿ ಮಾಡಕ್ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಒಂದೆರಡು ಹಸುಗಳು ಸ್ಟಾರ್ಟ್ ಮಾಡಿದ್ದು. ಮತ್ತೆ ಒಂದ್ ಅಕ್ಷಯ ಕಲ್ಪ ಕಂಪ್ನಿ ಅವರಿಂದ ಒಂದ್ ಫಾರ್ಮ್ ಮಾಡ್ಕೊಂಡು ಜಾಸ್ತಿ ಹಸುಗಳು ಸಾಕಣೆ ಮಾಡಿದ್ವಿ. ಈಗ ಒಂದ್ ಒಂಬತ್ತು ಅಂದ್ರೆ ನಾವು ಹಸುಗಳನ್ನ ಎರಡು ಮೂರ್ ತಗೊಬಂದಿದ್ದು, ಈಗ ಮನೇಲೆ ಉಳ್ದಿದ್ದೆಲ್ಲಾ ಕರುಗಳನ್ನ ಮೇಂಟೈನ್ ಮಾಡ್ಕೊಂಡು ಒಂದ್ ಒಂಬತ್ತು ಹಸುಗಳು, ಮೂರ್ ಕರುಗಳಿದಾವೆ.
ಈಗ ನೀವು ಎಷ್ಟು ನಿಮ್ಮ ಹಸುಗಳು ಇದಾವಲ್ವಾ, ಒಂಬತ್ತು ಹಸಿಗೆ ಡೈಲಿ ಎಷ್ಟು ಫೀಡ್ ನ ಯೂಸ್ ಮಾಡ್ತೀರಾ ಮತ್ತೆ ಎಷ್ಟು ಮೇವ್ನ ಯೂಸ್ ಮಾಡ್ತೀರಾ?
ಈಗ ಹ್ಮ್ ಒಂದ್ ಹಸುಗೆ ಕಡಿಮೆ ಅಂದ್ರೆ ಒಂದ್ ಮೂವತ್ ಕೆಜಿ, ಅಂದ್ರೆ ಹಿಂಡಿ ಮತ್ತೆ ಮೇವು ಎರಡರಿಂದ ಒಂದ್ ಹಸುಗೆ ಮೂವತ್ ಕೆಜಿ ಮೇವ್ ಹಾಕ್ತಿವಿ.
ಹ್ಮ್ ಒಂದ್ ಹಸಿಗೆ ಮೂವತ್ ಕೆಜಿ ಮೇವ್ ಹಾಕ್ತೀರಾ ಒಂದ್ ಹಸಿಗೆ.
ಒಂದ್ ದಿನಕ್ಕೆ ಒಂದ್ ದಿನಕ್ಕೆ ಹ್ಮ್ ಒಂದ್ ಹಸುಗೆ.
ಎಷ್ಟ್ ಟೈಮ್ ಮೇವ್ ಕೊಡ್ತೀರಾ ನೀವು?
ಬೆಳಗ್ಗೆ ಸಂಜೆ ಅಂದ್ರೆ ಒಂದ್ ಮಾರ್ನಿಂಗು ಈವ್ನಿಂಗು ಎರಡ್ ಟೈಮು ಕೊಡ್ತೀವಿ, ಎರಡ್ ಟೈಮು ಕೊಡ್ತೀವಿ.
ಎರಡ್ ಟೈಮ್ ಮೇವ್ ಕೊಡ್ತೀರಾ. ಆಮೇಲೆ ನಿಮ್ ಒಂದೊಂದು ಹಸುಗಳು ಎಷ್ಟೆಷ್ಟು ಹಾಲು ಕೊಡುತ್ತೆ?
ಅಂದ್ರೆ ಅವ್ರ ಒಂದೇ ಸಮ ಕೊಡಲ್ಲ, ಒಂದು ಹನ್ನೆರಡ್ ಲೀಟರ್ ಕೊಡುತ್ತೆ, ಒಂದ್ ಹದ್ನಾರು ಲೀಟರ್ ಕೊಡುತ್ತೆ, ಒಂದ್ ಹತ್ ಲೀಟರ್ ಕೊಡುತ್ತೆ, ಒಂದ್ ಒಂಬತ್ ಲೀಟರ್ ಕೊಡುತ್ತೆ, ಆ ತರ ಇದಾವೆ.
ಹ್ಮ್ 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 ಈಗ ನೀವು ಡೈರಿ ನಡೆಸ್ಬೇಕು, ನಾವು ಬೇರೆಯವರು ಡೈರಿ ನಡೆಸ್ಬೇಕು ರೈತರು ಅಂದ್ರೆ ಎಷ್ಟ್ ಲೀಟರ್ ಹಾಲು ಕೊಡೋ ಇಟ್ಕೊಂಡ್ರೆ ಉತ್ತಮ?
ಅಂದ್ರೆ ಹಸುಗಳನ್ನ ನೋಡ್ಕೊಂಡ್ ತಗೋಬೇಕು. ನಾವು ಮೊದ್ಲೇ ಮೊದ್ಲಾಗೆ ನಾವ್ ಮಾಡ್ಕೊಂಡ್ ಹೋಗ್ತೀವಿ ಅಂದ್ರೆ ಒಂದ್ ಸ್ವಲ್ಪ ತಾಳ್ಮೆಯಿಂದ ಮಾಡ್ಬೇಕು. ಯಾಕಂದ್ರೆ ಹಸುಗಳಲ್ಲಿ ಲಾಸ್ ಆಗೋದು ಇರ್ತದೆ. ನೋಡ್ಕೊಂಡು ಹಸುಗಳು ಕೆಚ್ಚಲು ಬಾವು ಆಗುತ್ತಾ, ಯಾವ ತರ ಹಾಲ್ ಕರಿಬೇಕು ಎಲ್ಲ ನೋಡ್ಕೊಂಡ್ ಹಸುಗಳು ತಗೋಬೇಕು. ಅವರೇಜ್ ಅಂದ್ರೆ ಫಸ್ಟ್ ಒಂದ ಜರ್ಸಿ ತರ ಹಸುಗಳು ಇರ್ತಾವಲ್ಲ, ಅವನ್ ತಗೊಂಡ್ ಮೇಂಟೈನ್ ಮಾಡಿದ್ರೆ ರೈತರು ಹೊಸ್ದಾಗ್ ಮಾಡೋ ಅಂತವ್ರು ಆ ತರ ಹಸುಗಳು ತಗೊಂಡ್ ಮೇಂಟೈನ್ ಮಾಡಿದ್ರೆ ಉತ್ತಮ ಅಂತ.
ನಿಮ್ಗೀಗ ಈಗ ಹಸ್ಗಳು ಇವೆಲ್ಲ ಮೇಂಟೈನ್ ಮಾಡ್ತಿದಿರಲ್ಲ, ನಿಮ್ಗೆ ಪ್ರತಿ ದಿವಸ ಎಷ್ಟು ಹಾಲು ಹಾಕ್ತಾ ಇದೀರಾ ಡೈರಿಗೆ?
ನಾನು ಬೆಳಗ್ಗೆ ಒಂದ್ ಎಪ್ಪತ್ತು ಅಂದ್ರೆ ನೂರ ನಲ್ವತ್ ಲೀಟರ್ ಹಾಲ್ ಹಾಕ್ತಿವಿ ದಿನಕ್ಕೆ.
ನೂರ್ ನಲ್ ದಿವಸಕ್ಕೆ ನೂರ ನಲ್ವತ್ತು ಲೀಟರ್ ಹಾಲು ಹಾಕ್ತೀರಾ.
ಹ್ಮ್ ನೂರ್ ನಲ್ವತ್.
ನಿಮ್ಗೆ ಎಷ್ಟು ಆದಾಯ ಆಗುತ್ತೆ ಮತ್ತೆ ಎಷ್ಟು ಖರ್ಚು ಬರುತ್ತೆ ಡೈಲಿ ಪ್ರತಿ ದಿವಸ?
ಆ ಒಟ್ಟಿಗೆ ಮೇವು ಅಂದ್ರೆ ಸ್ವಂತ ಮೇವಾದ್ರೆ ಅರ್ಧ, ಅಂದ್ರೆ ಒಂದ ಐವತ್ ಸಾವಿರ ಖರ್ಚು ಮಾಡ್ತೀವಿ, ಒಂದ್ ಲಕ್ಷ ಉಳಿಯುತ್ತೆ. ನನಗೆ ಮೂವತ್ತಾರು ರೂಪಾಯಿ ಲೀಟರ್ಗೆ ಸಿಗುತ್ತೆ. ಹಂಗ ಡೈಲಿ ನನ್ಗೊಂದ್ ಐದ್ ಸಾವಿರ ಅಮೌಂಟ್ ಬತ್ ಸಿಗುತ್ತೆ. ಇವಾಗಿನ ನಾನು ಹಾಕ್ತಿರೋ ನೂರ ನಲ್ವತ್ ಲೀಟರ್ ಹಾಲಿಗೆ ದಿನಕ್ಕೆ ಐದ್ ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ನನ್ ತಿಂಗಳಿಗೆ ಒಂದೂವರೆ ಲಕ್ಷ ಅಮೌಂಟ್ ಬರುತ್ತೆ. ಅದ್ರಲ್ಲಿ ಕಲ್ಲಿ ಮೇವ್ ನಮ್ಮ ಸ್ವಂತದ್ದಾದ್ರೆ ಒಂದ್ ಐವತ್ ಸಾವಿರ ಹಿಂಡಿಗ್ ಮೇನ್ ಖರ್ಚು ಮಾಡ್ತೀವಿ, ಒಂದ್ ಲಕ್ಷ ಉಳಿಯುತ್ತೆ. ಮೇವು ಕೊಂಡ್ಕೋತೀವಿ ಅಂದ್ರೆ ಒಂದ್ ಐವತ್ ಸಾವಿರ ಉಳಿಯುತ್ತೆ, ಒಂದ್ ಲಕ್ಷ ಖರ್ಚು ಮಾಡ್ತೀವಿ.
ಒಂದ್ ಲಕ್ಷ ಖರ್ಚು ಬರುತ್ತೆ.
ಹ್ಮ್
ಈಗ ನೀವು ಒಂಬತ್ತು ಹಸವೆ ಅಂದ್ರಲ್ಲ, ಇಷ್ಟರಲ್ಲಿ ಎಷ್ಟರಲ್ಲಿ ಹಾಲು ಕರೀತಾ ಇದ್ದೀರಾ, ಎಷ್ಟರಲ್ಲಿ ಈಗ ಗಬ್ಬಾಗಿದಾವೆ, ಯಾವ ಎಷ್ಟೆಷ್ಟು ಕೊಡ್ತಾ ಇದಾವೆ?
ಅಂದ್ರೆ ಒಂದ್ ಒಂದೇ ಸಮ ಹಸುಗಳಿಲ್ಲ. ಒಂದ್ ಹಸು ಅಂದ್ರೆ ಒಂದ ನಾಲ್ಕು ಹಸು ಈಗ ಪ್ರೆಸೆಂಟ್ ಕರು ಹಾಕಿರೋವು, ಒಂದ ಐದಾರು ಹಸು ಹಳೇವು, ಒಂದ್ ನಾಲ್ಕು ಗಬ್ಬಾಗಿರೋವು, ಆ ತರ ಇದಾವೆ.
ಹ್ಮ್
ಅವರೇಜ್ ಹಾಲು ಕೊಡ್ತವೆ.
ಅಲ್ಲ, ನೀವು ಹಾಲ್ನ ಎಷ್ಟು ಹಸುಗಳಲ್ಲಿ ಹಾಲ್ ಕರಿತಾ ಇದ್ದೀರಾ?
ಈಗ ಒಂದ್ ಎಂಟು ಹಸುಗಳಲ್ಲಿ ಕರಿತೀವಿ.
ಪ್ರತಿ ಎಂಟು ಹಸಿನಲ್ಲಿ ಹಾಲ್ ಕರಿತಿದ್ದೀರಾ, ಇನ್ನೊಂದು ಗಬ್ಬ ಆಗೈತೆ ಸಪರೇಟ್ ಆಗಿ.
ಒಂದ್ ಗಬ್ಬ ಹ್ಮ್ ಸಪ್ರೇಟ್ ಆಗಿ.
ಈಗ ನಿಮ್ಗೆ ಈಗ ಹಸುಗಳು ಸಾಕಿದ್ರಲ್ವಾ, ಈಗ ಇಷ್ಟ ದಿವಸಗಳನ್ನ ನೀವು ಸಾಕಿರೋದು ಏನ್ ಉತ್ತಮ ಅನ್ಸುತ್ತೆ?
ಹ್ಮ್.
ಇದ್ರಲ್ಲಿ ಏನು ನೀವು ಆದಾಯ ಕಂಡ್ಕೊಂಡು, ಆಮೇಲೆ ನೀವು ಇದ್ರಲ್ಲಿ ಯಾವ ರೀತಿ ರೈತರಾಗಿ ಕೆಲಸ ಮಾಡ್ಕೊಂಡು ಎಷ್ಟು ಅವರ್ ಡ್ಯೂಟಿ ಮಾಡ್ತೀರಾ ಇದ್ರಲ್ಲಿ ಪ್ರತಿ ದಿವಸ? ಈಗ ರೈತರು ಬೆಳಗಿನ ಸಂಜೆ ಗಂಟೆ ಡ್ಯೂಟಿ ಮಾಡ್ತಾರೆ.
ಡೈ ಹಾ
ಈಗ ಎಲ್ಲವ್ರು ಒಂದ್ ಗದ್ದೆಗೆ ಹೋದ್ರೆ ಅದಕ್ಕೆ ಇದಕ್ಕೆ ಹೋದ್ರೆ ಬೆಳಗ್ಗೆ ಟೈಮ್ ಸ್ಟಾರ್ಟ್ ಆದ್ರೆ ಸಂಜೆ ಗಂಟೆಲ್ಲೂ ಕೆಲಸ ಮಾಡ್ತಲೇ ಇರ್ತಾರೆ.
ಹ್ಮ್.
ಆದ್ರೆ ಇದ್ರಲ್ಲಿ ಎಷ್ಟು ಅವರ್ ಕೆಲಸ ಮಾಡಿ ಎಷ್ಟು ಆದಾಯ ತೆಗಿಬಹುದು?
ನಾವು ಫ್ರೀಯಾಗಿ ಬಿಡೋದ್ರಿಂದ ನಾವು ಬೆಳಗ್ಗೆ ಎರಡ್ ಅವರ್ ಕೆಲ್ಸ, ಸಂಜೆ ಎರಡ್ ಅವರ್ ಕೆಲ್ಸ ಮಾಡ್ತೀವಿ. ಅಂದ್ರೆ ಮೇವು ಹೊರಗಡೆ ತರೋಕ್ ಹೋಗೋ ದಿನ ಮಾತ್ರ ಒಂದ್ ಒಂದ್ ದಿನ ಕೆಲ್ಸ ಮಾಡ್ತೀವಿ. ನಾವು ಸೈಲೇಜ್ ಮಾಡ್ಕೊಂಡಿದೀವಿ. ಒಂದ್ ಎರಡ್ ದಿನ ಅಂದ್ರೆ ಟ್ಯಾ ಕೂಲಿ ಆಳ್ಗಳು ಕರ್ಕೊಂಡ್ ಲೇಬರ್ ಕರ್ಕೊಂಡ್ ಹೋಗಿ ಮೇವ್ ಕಟ್ ಮಾಡ್ಕೊ ಬಂದ್ ಏನಾದ್ರುನು ಗುಂಡಿಗೆ ಹೊಡ್ಕೊಂಡ್ ಶೇಖರಣೆ ಮಾಡಿ ಇಟ್ಕೊಂಡ್ರೆ ಮೇವ್ನ ಸಾಕು. ಎರಡ್ ಅವರ್ ಗಂಡ ಹೆಂಡತಿ ನಮ್ಮ ಮಕ್ಳು ಸಾಕು. ಒಂದ್ ಹತ್ತು ಹಸುವಿಂದ ಇಪ್ಪತ್ತು ಹಸು ಮೇಂಟೈನ್ ಮಾಡ್ಬೋದು.
ಮನೆ ಜನ ಇಪ್ಪತ್ತು ಹಸು ಜನ ಮೇಂಟೈನ್ ಮಾಡ್ಬೋದು.
ಮನೆ ಮೇಂಟೈನ್ ಮಾಡ್ಬೋದು. ಆದ್ರೆ ಫ್ರೀಯಾಗಿ ಬಿಡ್ತೀವಿ ಅಂದ್ರೆ, ಕಟ್ಟಾಕೊಂಡ್ ಮಾಡ್ತೀವಿ ಅಂದ್ರೆ ಕಷ್ಟ.
ಹ್ಮ್ ಹ್ಮ್
ಫ್ರೀಯಾಗಿ ಬಿಟ್ ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಒನ್ ಅವರ್, ಸಂಜೆ ಒನ್ ಅವರ್ ಕೆಲಸ ಮಾಡ್ತೀವಿ ಅಷ್ಟೇ.
ನೀವೀಗ ಮೇವ್ ಹಾಕಿದ ತಕ್ಷಣ ಬಿಟ್ಬಿಡ್ತೀರಾ?
ಹ್ಮ್ ಮೇವ್ ಹಾಕಿ ಕಟ್ಟಾಕೊಂಡ್ ಹಾಲ್ ಕರ್ಕೊತೀವಿ, ಹಾಲ್ ಕರ್ದ್ ಬಿಡ್ತೀವಿ.
ಹ್ಮ್
ಇನ್ ಮಾರನೇ ಬೆಳಗ್ಗೆ ಮೇವ್ ಹಾಕಿ ಹಾಲ್ ಕರಿಯಕ್ ಕಟ್ತೀವಿ ಅಷ್ಟೇ.
ಹ್ಮ್ ಅಷ್ಟೇ. ನೀವು ಹಾಲ್ ಕರಿಯಕ್ ಮಾತ್ರ ಕಟ್ಟೋದು, ಇನ್ನಿದ್ದಂತೆ ಹಸುಗಳನ್ನೇ ಕಟ್ಟಲ್ಲ.
ಹಾಲ್ ಕಟ್ಟ ಕಟ್ಟಲ್ಲ.
ಈಗ ಇದು ಹಸುಗಳನ್ನ ಕಟ್ತಿರೋದ್ರಿಂದ ಏನೇನ್ ಉಪಯೋಗ ಸಿಗುತ್ತೆ?
ಹಾ, ಅದೇನಂದ್ರೆ ಹಸುಗಳು ಅವಕ್ ಯಾವಾಗ ಬೇಕ್ ಅವಾಗ ನೀರ್ ಕುಡಿತವೆ, ಅವಕ್ ಯಾವಾಗ ಬೇಕ್ ಅವಾಗ ಬಂದ್ ಮೇವ್ ತಿಂತವೆ.
ಹ್ಮ್
ಮತ್ತೆ ನಾವು ಡ್ರೈ ಕೊಡ್ತೀವಿ ಮೇವನ್ನ, ಆ, ಹಿಂಡಿ ಎಲ್ಲ ನೆನ್ಸಿ ಎಲ್ಲ ಕೊಡೋದಿಲ್ಲ, ಹಂಗೆ ಡ್ರೈ ಕೊಡ್ತೀವಿ ಒಟ್ಟಿಗೆನೆ.
ಹ್ಮ್
ಹಂಗಾಗಿ ಹಸುಗಳ್ಗ್ ಅವಕ್ ಯಾವಾಗ ನೀರ್ ಬಾಯಾರ್ತತೋ ಯಾವಾಗ ಬೇಕು ಅವಾಗ ನೀರ್ ಕುಡಿಸ್ತೀವಿ. ಅದೇ ಕಟ್ಟಾಕಿದ್ರೆ ಏನ್ ಮಾಡ್ತೀವಿ, ನಾವಾಗೆ ನೀರ್ ಕುಡಿಸ್ತೀವಿ, ಒನ್ ಟೈಮ್ ಕುಡಿಸ್ತೀವಿ. ಈಗ ಹಂಗಲ್ಲ, ಫ್ರೀ ಆಗಿ ಬಿಡೋದ್ರಿಂದ ಯಾವಾಗ ಬೇಕ್ ಅವಕ್ ಯಾವಾಗ ಬೇಕ್ ಅವಾಗ ತಿಂತವೆ. ಹಂಗ.
ಅಲ್ಲ, ಏನೇನ್ ಉಪಯೋಗ ಈಗ ಫ್ರೀಯಾಗಿ ಬಿಟ್ಟಿದ್ರಲ್ವಾ?
ಹ್ಮ್.
ಫ್ಯಾಟ್ ಚೆನ್ನಾಗ್ ಬರೋದಾಗಿರ್ಬೋದು, ಆಮೇಲೆ ಹಾಲ್ ಚೆನ್ನಾಗ್ ಕೊಡೋದಾಗಿರ್ಬೋದು, ಇಲ್ಲ ಆರೋ ಆರೋಗ್ಯದ ಕಡೆಗ ಚೆನ್ನಾಗಿರೋದಾಗಿರ್ಬೋದು, ಯಾವ ತರ ಉಪಯೋಗ ಆಗುತ್ತೆ ಹಸು ಬಿಡೋದ್ರಿಂದ ನಿಮ್ಗೆ?
ಆರೋಗ್ಯವಾಗೂ ಇದಾವೆ. ಆ ಬಂದ್ರೆ ಗಲೀಜ್ ಮಾಡ್ಕೊಳಲ್ಲ.
ಹ್ಮ್
ಕಟ್ಟಿತ್ತಾನೆ ಆದ್ರೆ ಸಗಣಿ ಗಂಜ ಒಂದ್ ಒಟ್ಟಿಗೆ ಮಾಡ್ಕೊಂಡ್ ಅದ್ರ ಮೇಲೆ ಮಲಗ್ತವೆ, ಕೆಚ್ಲು ಬಾವ ಎಲ್ಲ ಆಯ್ತವೆ. ಬಿಡೋದ್ರಿಂದ ಹಸುಗಳು ಗಲೀಜೆಲ್ಲ ಮಾಡ್ಕೊಳಲ್ಲ, ಅವು ಗಲೀಜ್ ಮೇಲೆ ಮಲ್ಗಲ್ಲ. ಬಿಟ್ರೆ ಫ್ರೀ ಆಗಿ ಬಿಟ್ರೆ ಗಲೀಜ್ ಮೇಲೆ ಮಲ್ಗಲ್ಲ. ಹಂಗಾಗಿ ಅನುಕೂಲ. ಮತ್ತೆ ಫ್ಯಾಟು ಎಸ್ ಎನ್ ಎಫ್ ಚೆನ್ನಾಗಿದೆ, ಚೆನ್ನಾಗ್ ಬರುತ್ತೆ. ಮತ್ತೆ ಹಸ್ ಬಿಟ್ರೆ ಕಟ್ಟಿದ್ರೆ ಅಂದ್ರೆ ಎಷ್ಟ್ ನೀರು ಬಿಟ್ರೆ ಆ ಹಸುಗಳ್ಗೆ ಎಷ್ಟ್ ನೀರ್ ಬೇಕು ಅಷ್ಟು ಅವಕ್ ಯಾವಾಗ ಬೇಕು ಅವಾಗ ಕುಡಿತವೆ, ಆರೋಗ್ಯವಾಗಿರ್ತವೆ.
ಬಿಟ್ರೆ
ಕಟ್ಟಿದ್ರೆ ನಾವ್ ಎಷ್ಟ್ ನೀರ್ ಕುಡಿಸ್ತೀವಿ ಅಷ್ಟ್ರಲ್ಲಿ ಮಾತ್ರ ಇರ್ತವೆ. ಹಂಗಾಗಿ ಫ್ರೀ ಆಗಿ ಬಿಟ್ರೆ ಬೆಟರ್.
ಬಿಟ್ರೆ ಉತ್ತಮ. ಹ್ಮ್. ಈಗ ಕೆತ್ಲು ಬಾವು ಬಗ್ಗೆ ಕೇಳ್ತೀನಿ. ಕೆತ್ಲು ಬಾವು ಆದ್ರೆ ಏನೇನ್ ಟ್ರೀಟ್ಮೆಂಟ್ ಮಾಡ್ತೀರಾ? ಆಮೇಲೆ ನೀವು ಕೆತ್ಲು ಬಾವು ಆಗ್ದಂಗೆ ಏನೇನ್ ಮುಚ್ಚುವರ್ಜಿ ವಹಿಸ್ತೀರಾ ಅದಕ್ಕೆ?
ಹಾ, ಅದು ಕೆಚ್ಲು ಬಾವು ಆಗದೆ ಫಸ್ಟ್ ಅಂದ್ರೆ ನಮ್ಗೊಂದು ಲಿಕ್ವಿಡ್ ಇದೆ.
ಹ್ಮ್
ಹಾಲ್ ಕರಿಯೋಕೆ ಮುಂಚೆ ಕೆಚ್ಲು ತೊಳೆದು ಹಾಲ್ ಕರ್ದು ಮತ್ತೆ ಅದನ್ನ ಒಂದ್ ಸ್ವಲ್ಪ ಡಿಪ್ ಮಾಡ್ತೀವಿ ಕೆಚ್ಲಿಗೆ.
ಹ್ಮ್ ಲಿಕ್ವಿಡ್.
ಹ್ಮ್ ಲಿಕ್ವಿಡ್ ನ ಡಿಪ್ ಮಾಡ್ತೀವಿ. ಡಿಪ್ ಮಾಡಿದ್ರೆ ಅದು ಕೆಚ್ಚಲು ಬಾವು ತಡೀತದೆ. ಅನಿವಾರ್ಯ ಹಂಗೂ ಗಲೀಜಲ್ಲಿ ಮಲ್ಕೊಂಡ್ ಕೆಚ್ಚಲು ಬಾವು ಆಯ್ತಂದ್ರೆ ಮನೆ ಕೈ ಮದ್ದಂದ್ರೆ ಸುಣ್ಣ, ನಿಂಬೆಹಣ್ಣು, ಮತ್ತೆ ಲೋಳ್ಸರ, ಅರಶಿನ ಪುಡಿ, ನಿಮ್ಮ ಒಟ್ಟು ಮೊಟ್ಟೆ ಅಷ್ಟನ್ನು ರುಬ್ಬಿ ಟೇ ಅಂದ್ರೆ ಗಟ್ಟಿ ಮಾಡ್ಕೊಂಡು ಕೆಚ್ಲಿಗೆಲ್ಲ ಫುಲ್ ಹಚ್ಚುತ್ತೀವಿ.
ಹ್ಮ್
ಅದ್ ಹಚ್ಚಿ ಮತ್ತೆ ಒಂದ್ ಅರ್ಧ ಗಂಟೆ ಬಿಟ್ಟು ಐಸ್ ಹಾಕಿ ತಿಕ್ತೀವಿ.
ಹ್ಮ್ ಕೆತ್ತಲು ಕಮ್ಮಿ ಕಮ್ಮಿ ಆಗುತ್ತೆ, ಅವಾಯ್ಡ್ ಆಗುತ್ತೆ.
ಹಂಗಾಗಿ ಕೆಚ್ಚಲು ಬಾವು ಕಡಿಮೆ ಕಣ್ ಅವಾಯ್ಡ್ ಆಗುತ್ತೆ.
ಆಮೇಲೆ ನೀವೇನು ಟ್ಯೂಬ್ ಈಗ ಕೆಲವು ಮೆಡಿಸಿನ್ ಬಂದ ಅವೇನು ಉಪಯೋಗಿಸಲ್ವಾ ಕೆತ್ತಲು ಬಾವು?
ಹ್ಮ್ ಇಲ್ಲ, ಉಪಯೋಗ್ಸಲ್ಲ.
ಹ್ಮ್
ಕೆಚ್ಚಲು ಬಾವಿಗೆ ನಾವು ಅಂದ್ರೆ ಅದು ಆಂಟಿಬಯೋಟಿಕ್ ಆರೋಗ್ಯಕ್ಕೆ ಹಾನಿಕರ ಅನ್ನೋ ಉದ್ದೇಶದಿಂದ ನಾವ್ ಹಾಕೋ ಡೈರಿಯವರು ಅದನ್ನೆಲ್ಲ ಹಾಕಿದ್ರೆ ಕೆಮಿಕಲ್ ಹಾಲ್ ಅಂತ ತಗೊಳಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಅದನ್ನ ಮನೆ ಮದ್ದೇ ಜಾಸ್ತಿ ಹ್ಮ್ ಮನೆ ಮದ್ದೇ ಜಾಸ್ತಿ ಬಳಸ್ತೀವಿ.
ಹ್ಮ್ ಯಾವ್ದೇ ಕೆಮಿಕಲ್ ಉಪಯೋಗಿಸಲ್ಲ. ಅವರೇ ನಿಮ್ಗೆ ಡೈರಿಯವರೇ ಎಲ್ಲ ಹೇಳ್ತಾರೆ ಹಿಂಗ್ ಹಿಂಗ್ ಮಾಡಿ ನೀವು.
ಹಾ, ಎಲ್ಲ ಮಾಹಿತಿ ಇದೇ ತರ ಸಾಕ್ಬೇಕು, ಇದೇ ತರ ಮೇಂಟೈನ್ ಮಾಡಿ ಅಂತ ಎಲ್ಲ ಅವರೇ ಹೇಳ್ತಾರೆ.
ಹ್ಮ್ ಈಗ ಫೀಡ್ ಎಲ್ಲ ನೀವು ತತ್ತೀರೋ ಇಲ್ಲಾಂದ್ರೆ ಅವ್ರು ಕೊಡೋದೇ ಉಪಯೋಗಿಸ್ತೀರಾ ಫೀಡ್ಗಳನ್ನ?
ಇಲ್ಲ, ತರ್ತೀವಿ ನಾವೇ.
ಹ್ಮ್ ಹ್ಮ್
ಸಾಸಿವೆ ಹಿಂಡಿ, ಹಿಂಡಿ, ಬೂಸ, ನುಚ್ಚು ನಾವೇ ತಗೋಬರ್ತೀವಿ.
ಎಲ್ಲ ತಂದು ನೀವೇ ಫೀಡ್ ಮಾಡಿ ಹಾಕಂತೀರ.
ನಾವೇ ಹ್ಮ್ ನಾವೇ ಫೀಡ್ ಮಾಡಾಕತ್ತೀವಿ.
ಈಗ ನೀವು ಹಸುಗಳು ತಂದ್ರಲ್ಲ, ಕರುಗಳನ್ನ ತಂದು ಫಾರಂ ನ ಸ್ಟಾರ್ಟ್ ಮಾಡಿದ್ರ ಇಲ್ಲ ಹಸುಗಳಿಂದಲೇ ಫಾರಂ ಸ್ಟಾರ್ಟ್ ಮಾಡಿದ್ರು?
ಹ್ಮ್ ಇಲ್ಲ, ಒಂದ್ ನಾಲ್ಕು ಹಸುಗಳಿಂದ ಫಾರ್ಮ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ನಾಲ್ಕು ಹಸುವಿಂದ ಒಂದ ಒಂಬತ್ತು ಹಸುಗಳು ಮಾಡ್ಕೊಂಡಿದ್ವಿ. ಅಂದ್ರೆ ನಮ್ಮನೆ ಕರುಗಳೇ.
ಹ್ಮ್ ನಿಮ್ಮನೆ ಕರುಗಳೇ ಎಲ್ಲ?
ಹ್ಮ್ ಕರುಗಳನ್ನೇ ಮೇಂಟೈನ್ ಮಾಡ್ಕೊಂಡಿದ್ವಿ.
ಯಾವ ನೀವು ತಂದಿಲ್ಲ, ಪರ್ಚೇಸ್ ಮಾಡಿಲ್ಲ ಹೊರಗಡೆಯಿಂದ?
ಹ್ಮ್ ಈಗ ಒಂದ ಐದು ವರ್ಷ ಆರು ವರ್ಷದಿಂದ ನಾವು ಹೊರಗಡೆಯಿಂದ ಹಸುಗಳನ್ನೇ ತಂದಿಲ್ಲ, ಮನೆಯಲ್ಲಿರೋ ಕರುಗಳನ್ನೇ ಮೇಂಟೈನ್ ಮಾಡ್ಕೊಂಡಿದ್ವಿ.
ಹ್ಮ್ ಈಗ ನೀವು ಇದನ್ನ ಸೈಲೇಜ್ ಮಾಡಿದಿರಲ್ಲ, ಸೈಲೇಜ್ ಮಾಡೋದ್ರಿಂದ ರೈತರಿಗೆ ಏನ್ ಉಪಯೋಗ, ಏನೇನ್ ಕೆಲಸ ಕಮ್ಮಿ ಆಗುತ್ತೆ, ಆಮೇಲೆ ಈ ಸೈಲೇಜ್ ಮಾಡೋದ್ರಿಂದ ಯಾವ ತರ ಏನೇನ್ ಸೈಲೇಜ್ ಮಾಡ್ಬೋದು, ಆಮೇಲೆ ಯಾವ ತರ ಇದನ್ನ ಕಾಪಾಡ್ಬೇಕು ಸೈಲೇಜ್ ನ. ಈಗ ನೀರ್ ಬರೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಳೆ ನೀರ್ ಬೀಳೋದಾಗಿರ್ಬೋದು, ಇದನ್ನೆಲ್ಲ ಬರ್ದಂಗೆ ಯಾವ ತರ ಕಾಪಾಡ್ಬೇಕು ಅದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ನೀವ್ ಯಾವ ತರ ಮಾಡಿದೀರಾ ಅದನ್ನ ನಮ್ ವೀಕ್ಷಕರಿಗೆ ಹೇಳಿ.
ನಾವೊಂದ ಇಪ್ಪತ್ತಡಿ ಆಳ, ಒಂದ್ ಹತ್ತಡಿ ಅಗಲ ಮಾಡಿದೀವಿ.
ಹ್ಮ್
ನಾವ್ ಎರಡ್ ಗುಂಡಿ ಮಾಡ್ಕೊಂಡಿದೀವಿ.
ಹ್ಮ್
ಅಂದ್ರೆ ನಮ್ಗೆ ಮೇವು ಶೇಖರಣೆಗೆ ಅಂತ ದೊಡ್ಡದಾಗ್ ಮಾಡ್ಕೊಂಡಿದೀವಿ. ಚಿಕ್ಕದಾಗೂ ಮಾಡ್ಕೋಬಹುದು. ಮತ್ತೆ ಇವಾಗ ಬ್ಯಾಗ್ ಬರ್ತಾ ಇದಾವೆ, ಬ್ಯಾಗ್ ಅಲ್ಲೂ ಉಪಯೋಗಿಸ್ಬೋದು. ನಾವಂದ್ರೆ ಜೋಳ, ಮೆಕ್ಕೆಜೋಳನೇ ಜಾಸ್ತಿ ಮಾಡಿದೀವಿ.
ನೀವು ಮೆಕ್ಕೆಜೋಳ
ಹ್ಮ್ ಹ್ಮ್ ಅಂದ್ರೆ ನಾವ್ ಜಾಸ್ತಿ ಅದೇ ಮಾಡಿರೋದು. ನೇಪಿಯರು ಮಾಡ್ಬೋದು, ಮತ್ತೆ ರಾಗಿದು ಮಾಡ್ಬೋದು. ಅದ್ರಿಂದ ನಾವು ಅಂದ್ರೆ ಹಸ್ಕೊಳ್ಗೆ ಜಾಸ್ತಿ ಹಾಲ್ ಬರೋದ್ರಿಂದ ನಾವು ಜೋಳದಷ್ಟೇ ಮಾಡಿದೀವಿ. ಮಾಡ್ಬೇಕಾದ್ರೆ ತಳದಿಂದನೇ ಟಾರ್ಪಲ್ ಹಾಕ್ಬೇಕು. ಟಾರ್ಪಲ್ ಹಾಕಿದ್ರೆ ಫುಲ್ ಬಿಗಿಯಾಗಿ ಮುಚ್ಚಿ ಒಂದ ಆರ್ ತಿಂಗ್ಳವರ್ಗ ಇಡ್ಬೋದು.
ಆರ್ ತಿಂಗಳವರೆಗೆ ಗಂಟ ಈ ಸೈಲೇಜ್ ತೆಗಿದಂಗೆ ಇಡ್ಬೋದು.
ಸೈ ತೆಗಿದಂಗ್ ಇಡ್ಬೋದು ಆರ್ ತಿಂಗ್ಳವರ್ಗ. ಅಂದ್ರೆ ಮೇವಿನ ಈ ಮಳೆಗಾಲದ ಬೇಸಿಗೆಗಾಲದಲ್ಲಿ ಮೇವಿನ ಅಭಾವ ಜಾಸ್ತಿ.
ಹ್ಮ್
ನಾಲ್ಕ್ ಸಾವಿರ ಐದ್ ಸಾವಿರ ಟನ್ನು. ನಾವ್ ಒಂದ್ ಸಾವಿರ ಎರಡ್ ಸಾವಿರ ಇದ್ದಾಗ ತಂದು ಹೊಡ್ಕೊಂಡ್ರೆ ಒಂದ್ ಆರ್ ತಿಂಗ್ಳು ನಮ್ಗೊಂದ್ ಇಪ್ಪತ್ ಟನ್, ಒಂದ್ ಒಂದ್ ಗುಂಡಿ ಇಪ್ಪತ್ ಟನ್ ಹಿಡಿಯುತ್ತೆ.
ಹ್ಮ್
ಎರಡ್ ಇಪ್ಪತ್ತು ಟನ್ ಮೇವ್ ಹಿಡಿತೀವಿ.
ಇದೊಂದ್ ಗುಂಡಿ ಇಪ್ಪತ್ತೊಂದು ಹಿಡಿಯುತ್ತೆ. ಎಷ್ಟು ಅಗಲ ಇದೆ ಇದು ಗುಂಡಿ?
ಒಂದ್ ಹತ್ತಡಿ ಅಗಲ ಇದೆ, ಇಪ್ಪತ್ತಡಿ ಆಳ ಇದೆ.
ಹ್ಮ್ ಇಪ್ಪತ್ತಡಿ ಆಳ ಇದೆ.
ಹ್ಮ್, ಆಳ ಇದೆ. ನಾವ್ ಮೇವ್ ತಗೋಬೇಕಂದ್ರೆ ಇವಾಗ ಮನೆಯವ್ರು ಇರೋದ್ರಿಂದ ಏಣಿ ಅಂದ್ರೆ ಮೇಕ್ ಎತ್ ಕೊಡ್ತಾರೆ, ಇಲ್ಲ ಅಂದ್ರೆ ರಾಟೆ ಹಾಕಿದೀವಿ.
ಹ್ಮ್ ಓ, ರಾಟಲ್ಲಿ ಮಾಮೂಲಿ ನೀರ್ ಸೇರ್ಕೊಂಡ್ ಸೇರ್ಕೊಂಡ್ಬಿಡ್ತೀರಾ?
ಹಾ ಚೀ ಆ ನೀರ್ ಚೀಲಕ್ ಮೇವ್ ತುಂಬ್ಕೊಂಡು ನೀರ್ ಸೇದ್ದಂಗ್ ಮೇಕ್ ತಗೋತೀವಿ.
ಹ್ಮ್ ಈಗ ನೀವು ಇದ ಇದ್ ಮಾಡಿದಿರಲ್ವಾ, ಸೈಲೇಜ್ ಮಾಡಿದಿರಲ್ವಾ, ನಿಮ್ಗೆ ಇಷ್ಟು ಹಸುಗಳಿಗೆ ಎಷ್ಟ್ ದಿವಸ ಬರುತ್ತೆ ಒಂದ್ ಗುಂಡಿ?
ಹ್ಮ್ ಈಗ ಒಂದ ಫುಲ್ ಇದುವರ್ಗೆ ಫುಲ್ ತುಂಬ್ಸಿಲ್ಲ, ಒಂದ್ ಇಪ್ಪತ್ ಹದ್ನೈದ್ ಟನ್ ವರ್ಗ ಅಷ್ಟೇ ತುಂಬ್ಸಿದ್ವಿ.
ಹ್ಮ್ ಹ್ಮ್ ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳು ಬರುತ್ತೆ, ಒಂದೂವರೆ ತಿಂಗಳು ಬರುತ್ತೆ.
ಇವೆರಡು ಗುಂಡಿ ಇರೋದ್ರಿಂದ ನಿಮ್ಗೆ ಹೆಚ್ಚು ಕಮ್ಮಿ ನಾಲ್ಕರಿಂದ ಐದ್ ತಿಂಗಳು ಹಂಗೆ ಮೇವೆ ಆಗುತ್ತೆ.
ಮೇವೆ ಆಗುತ್ತೆ,
ಈಗ ಆಮೇಲೆ ನಮ್ ವೀಕ್ಷಕರಿಗೆ ಇನ್ನೊಂದ್ ಹೇಳಕ್ ಏನ್ ಬಯಸ್ತೀರಪ್ಪ ಅಂದ್ರೆ, ಸೈಲೇಜ್ ಗುಂಡಿ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಏನೇನ್ ಉಪಯೋಗ ಅಂದ್ರೆ, ಕಮ್ಮಿ ದುಡ್ಡಿದ್ದಾಗ, ರೈಟ್ ಕಮ್ಮಿ ಇದ್ದಾಗ, ಜೋಳ ಒಂದ್ ಟೈಮು ರೈತರುಗಳಿಗೆ ಎಲ್ಲಾ ತರ ಮಳೆ ಬೆಳೆ ಒಂದೇ ತರ ಇರಲ್ಲ. ಅದರಿಂದ ಈ ರೈತರುಗಳಿಗೆ ಈಗ ಕಮ್ಮಿ ರೈಟ್ ಇದ್ದಾಗ ನೀವು ಸೈಲೇಜ್ ನ ಫುಲ್ ಮಾಡಿ ಹಾಕೊಂಡ್ರೆ ನಿಮ್ಗೆ ತುಂಬಾ ಆ ದುಡ್ಡು ಉಳಿತಾಯ ಆಗುತ್ತೆ. ಅದರಿಂದ ನೀವು ಕಮ್ಮಿ ರೇಟ್ ಇದ್ದಾಗ ಸೈಲೇಜ್ ಮಾಡ್ಕೊಂಡ್ರೆ ಯಾವ್ದಾರ ಆಗಿರ್ಬೋದು, ಈಗ ನೀವು ಇವ್ರು ಹೇಳ್ದಂಗೆ ರಾಗಿನೂ ಮಾಡ್ಬೋದು, ಆಮೇಲೆ ಅದಕ್ಕೆ ನೇಪರು ಮಿಕ್ಸ್ ಮಾಡಿ ಮಾಡ್ಬೋದು, ಎಲ್ಲಾನು ಮಾಡ್ಬೋದು. ಅದರಿಂದ ನೀವು ಸೈಲೇಜ್ ಮಾಡಿ ಹಾಕೊಂಡ್ರೆ ರೈತರಿಗೆ ತುಂಬಾ ದುಡ್ಡು ಉಳಿತಾಯ ಆಗುತ್ತೆ, ನಿಮ್ಗೆ ಆದಷ್ಟು ಖರ್ಚು ಕಮ್ಮಿ ಬೀಳುತ್ತೆ ರೈತರೆ.
ಟೈಮು ಉಳಿಯುತ್ತೆ, ಖರ್ಚು ಕಡಿಮೆ.
ಹ್ಮ್
ಮತ್ತೆ ಈ ಮೇವಿನ ಇದನ್ನ ಹಾಕೋದ್ರಿಂದ ಒಂದ್ ಲೀಟರ್ ಹಾಲ್ ರೇಟ್ ಎರಡ್ ಲೀಟರ್ ಹಾಲ್ ರೇಸ್ ಆಗುತ್ತೆ.
ಹ್ಮ್ ಹಾಲ್ ರೈಸ್ ಆಗುತ್ತೆ.
ಹಾ, ಹಸಿ ಮೇವ್ಗಿಂತ ಅಂದ್ರೆ ಇದು ಉಪ್ಪಿನಕಾಯಿ ತರ, ನಮ್ಗ್ ಊಟದಲ್ಲಿ ಉಪ್ಪಿನಕಾಯಿ ಯಾವ ತರ ಇದು ಟೇಸ್ಟ್ ಆ ತರ ಹಸುಗಳಿಗೆ ಅದು ಫುಲ್ ಬಿಗಿ ಕೊಟ್ಟು ಮುಚ್ಚಿ.
ಹ್ಮ್ ಹ್ಮ್
ಇದಕ್ ಸೈಲೇಜ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀವಿ ಅಂದ್ರೆ ಬೆಲ್ಲ, ಮಜ್ಜಿಗೆ, ಉಪ್ಪು ಅದನ್ ಮಿಕ್ಸ್ ಮಾಡಿ ಒಂದೊಂದ್ ಟನ್ ಟನ್ ಹೊಡ್ದಂಗ್ ಹೊಡ್ದಂಗ್ ಮಿಕ್ಸ್ ಮಾಡಿ ಹಾಕಿದ್ರೆ ಹಸುಗಳ್ಗೆ ಫ್ಯಾಟು ಎಸ್ ಎನ್ ಎಫ್ ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ಸ್ವೀಟ್ ಬೆಲ್ಲ ನೀರ್ ಹಾಕೋದ್ರಿಂದ ಫ್ಯಾಟ್ ಎಸ್ ಎನ್ ಎಫ್ ಬರುತ್ತೆ.
ಹ್ಮ್ ಫ್ಯಾಟು ಚೆನ್ನಾಗ್ ಬರುತ್ತೆ.
ಹ್ಮ್ ಹಸ್ಗಳು ಮೈ ತುಂಬ ಚೆನ್ನಾಗಿರ್ತವೆ, ಮೈ ಕಟ್ಟಾಗಿ.